ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರೀ ಕ್ಷೇತ್ರ ಬ್ರಹ್ಮ ಬೈದರ್ಕಳ ಗರೋಡಿ ಪಕ್ಕಿಬೆಟ್ಟು ಪುನರುತ್ಥಾನದ ಪರ್ವಕಾಲದಲ್ಲಿದೆ. ದಕ್ಷಿಣದಿಂದ ಉತ್ತರದ ಮಗ್ಗುಲಲ್ಲಿ ಹರಿಯುವ ಸ್ವರ್ಣ ನದಿಯ ತಟದಲ್ಲಿ ಪಕ್ಕಿಬೆಟ್ಟು ಅನ್ನುವ ಹೆಸರಲ್ಲಿ ಕಾರ್ಣಿಕದ ಕಂಪು ಸೂಸುವ ಅವಳಿ ಸಂಪಿಗೆ ಮರದ ನೆರಳಲ್ಲಿ ಭಕ್ತಿ ಕಟ್ಟುಪಾಡೆ ಮೇಳೈಸುವ ಈ ನೆಲದಲ್ಲಿ ಸತ್ಯದ ದೈವಗಳು ನಲಿಯುವುದೇ ಚಂದ. ನಾಗ ನೆಲೆ ನಿಂತ ವಿಷದ ಮಣ್ಣನ್ನ ತನ್ನ ಶಕ್ತಿಯಿಂದ ಅಮೃತ ಮಾಡಿದ ಶಕ್ತಿಗಳ ನೆಲೆವೀಡು ಇದು. ಪಕ್ಕಿಬೆಟ್ಟಿನ ಈ ಸಾನ್ನಿಧ್ಯವೀಗ ಪೂರ್ಣ ಪ್ರಮಾಣದಲ್ಲಿ ಶಿಲಾಮಯವಾಗಿದೆ. ಜೀರ್ಣೋದ್ಧಾರ ಪರ್ವದ ಹಿನ್ನೆಲೆಯಲ್ಲಿ ಬ್ರಹ್ಮ ಕಲಶೋತ್ಸವದ ಸಿದ್ಧತೆಗಳು ಮುಂಜಾನೆ ಆರು ಗಂಟೆಯಿಂದಲೇ ಗರಿಗೆದರಿದೆ.
ಕೋಟಿ ಚೆನ್ನೈರ ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ ಕಾಣಿಕದ ಪಂಜುರ್ಲಿ.
ಏಕೋತ್ತರ ಪಂಚಶತ ಕಲಶಾರಾಧನೆ ಅಂದರೆ ಐನೂರ ಒಂದು ಕಲಶಗಳ ಆರಾಧನೆ ಹಾಗೆ ಪ್ರಧಾನ ಹೋಮ ನೆರವೇರಿತು.
ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ. ಪಕ್ಕಿಯಾಯಿನ ಬೊಂಡದ ಕೆತ್ತದ ಪಿರವುಡೆ ಬತ್ತಿರ, ಪಕ್ಕಿಯಾಯಿನ ಬೊಂಡದ ಕೆತ್ತದ ಪಿರವುಡೆ ಬತ್ತಿರ, ಪಂಜುರ್ಲಿ ಸೊಲ್ಲು ಕೇನೊಂದು ನೆಲೆಯಾದ ಒಂತಿರ, ಪಂಜುರ್ಲಿ ಸೊಲ್ಲು ಕೇನೊಂದು ನೆಲೆಯಾದ ಒಂತಿರ, ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ, ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ.
ನಂತರ ಬೆಳಿಗ್ಗೆ ಒಂಬತ್ತು ಮೂವತ್ತೊಂದು ಗಂಟೆಗೆ ಕುಂಭಲಗ್ನದ ಸುಮುಹೂರ್ತದಲ್ಲಿ ಶಿಖರ ಕಲಶ ಪ್ರತಿಷ್ಠಾಪೂರ್ವಕ ಬ್ರಹ್ಮ ಕುಂಭಾಭಿಷೇಕ, ಪ್ರಸನ್ನ ಪೂಜೆ, ಮಹಾಪೂಜೆ, ದರ್ಶನ ಸೇವೆ, ಪ್ರಸಾದ ವಿತರಣೆ ನಡೆಯಿತು.
ಕತ್ತಲೆ ಸಾಧಿದ ಜೀವನಕ ಬೊಲ್ಪಾದ ಬರ್ಪೆರ, ಕತ್ತಲೆ ಸಾಧಿದ ಜೀವನಕ ಬೊಲ್ಪಾದ ಬರ್ಪೆರ, ಭಕ್ತಿಡು ಸುಗಿಪುನ ಭಕ್ತರೆಗ ಬೆರಿಸಾಯ ಕೊರ್ಪೆರ, ಭಕ್ತಿಡು ಸುಗಿಪುನ ಭಕ್ತರೆಗ ಬೆರಿಸಾಯ ಕೊರ್ಪೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಸಡಗರದ ನೇಮುಡು ಮೆರಪಿನ ದೇವಿರ, ಸಡಗರದ ನೇಮುಡು ಮೆರಪಿನ ದೇವಿರ, ಸಕಲ ಕಷ್ಟನು ಕಳಪಿನ ಸರ್ವಶಕ್ತಿಲ, ಸಕಲ ಕಷ್ಟನು ಕಳಪಿನ ಸರ್ವಶಕ್ತಿಲ, ಸತ್ಯಡ ನೆನಪುನ ಭಕ್ತರನ ದಯದೀದ ಕಾಪಿರ, ಸತ್ಯಡ ನೆನಪುನ ಭಕ್ತರನ ದಯದೀದ ಕಾಪಿರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಅಪ್ಪೆ ದೇಯಿ ಬೈದಿತಿ ಕೋಟಿ ಚೆನ್ನಯರ, ಅಪ್ಪೆ ದೇಯಿ ಬೈದಿತಿ ಕೋಟಿ ಚೆನ್ನಯರ, ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ, ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ.
ಪಕ್ಕಿಯಾಯಿನ ಬೊಂಡದ ಕೆತ್ತೆದ ಪಿರವುಡೆ ಬತ್ತಿರ
ಇಲ್ಲಿ ವಿಶೇಷ ಅಂದ್ರೆ ಬ್ರಹ್ಮಕುಂಭ ಶಿಖರ ಕಳಶ ಪ್ರತಿಷ್ಠಾಪನೆ ವೇಳೆ ಶಿಖರದ ಮೇಲೆ ಜೋಡು ಹಕ್ಕಿಗಳು ಪ್ರದಕ್ಷಿಣೆ ಹಾಕಿತು. ಅವಳಿ ವೀರರ ಕಾರ್ಣಿಕದ ಪ್ರದೇಶದಲ್ಲಿ ಈ ವಿಸ್ಮಯ ಎಲ್ಲರನ್ನ ಭಕ್ತಿಯ ಕಡಲಲ್ಲಿ ತೇಲಿಸಿತು.
ನೆಲೆಯಾದ ಒಂತೆರ ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ. ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದಿರ. ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ. ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ. ಕತ್ತಲೆ ಸಾಧಿದ ಜೀವನಕ ಬೊಲ್ಪಾದ ಬರ್ಪೆರ. ಕತ್ತಲೆ ಸಾಧಿದ ಜೀವನಕ ಬೊಲ್ಪಾದ ಬರ್ಪೆರ. ಭಕ್ತಿಡು ಸುಗಿಪುನ ಭಕ್ತರೆಗ ಬೆರಿಸಾಯ ಕೊರ್ಪೆರ. ಭಕ್ತಿಡು ಸುಗಿಪುನ ಭಕ್ತರೆಗ ಬೆರಿಸಾಯ ಕೊರ್ಪೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ.
ಸಡಗರದ ನೇಮೊಡು ಮೆರಪಿನ ದೇವಿದ, ಸಡಗರದ ನೇಮೊಡು ಮೆರಪಿನ ದೇವಿದ, ಸಕಲ ಕಷ್ಟನು ಕಳಪಿನ ಸರ್ವಶಕ್ತಿಲ, ಸಕಲ ಕಷ್ಟನು ಕಳಪಿನ ಸರ್ವಶಕ್ತಿಲ, ಸತ್ಯಡ ನೆನಪುನ ಭಕ್ತರನ ದಯದೀದ ಕಾಪಿರ, ಸತ್ಯಡ ನೆನಪುನ ಭಕ್ತರನ ದಯದೀದ ಕಾಪಿರ. ಪಕ್ಕಿ ಬೆಟ್ಟದ ದೇವಿ ಸ್ವಾಮಿ.
ನಂತರ ದರ್ಶನ ಸೇವೆ ನೆರವೇರಿತು.
ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ, ಅಪ್ಪೆ ದೇಯಿ ಬೈದತಿ ಕೋಟಿ ಚನ್ನಯರ, ಅಪ್ಪೆ ದೇಯಿ ಬೈದತಿ ಕೋಟಿ ಚನ್ನಯರ, ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ, ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ, ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ.
ಇತ್ತ ಕೋಟಿ ಚೆನ್ನಯ್ಯ ವೇದಿಕೆಯಲ್ಲಿ ಖ್ಯಾತ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಗಾಯಕ, ಸಪ್ತಸ್ವರ ಸಂಗೀತ ಬಳಗದ ಸ್ಥಾಪಕ ಹಾಗೂ ಸಪ್ತಸ್ವರ ಸಂಗೀತ ಶಾಲೆಯ ಸಂಸ್ಥಾಪಕರಾಗಿದ್ದು ಸಂಗೀತ ಗುರುಗಳೂ ಆಗಿರುವ ಗಾಯಕ, ಹಾರ್ಮೋನಿಯಂ ವಾದಕರಾಗಿರುವ ಶ್ರೀ ಪ್ರದೀಪ್ ಶಾಂತಿ ಕುಕ್ಕುಡೆ ಇವರ ತಂಡದಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ನೆರವೇರಿತು. ಉಡುಪಿಯ ರಾಜಾಂಗಣ, ನೀಲಾವರ ಮಹಿಷಮರ್ದಿನಿ ದೇವಸ್ಥಾನ, ಕುಂಬಾಶಿ ಆನೆಗುಡ್ಡೆ ದೇವಸ್ಥಾನ, ಸ್ವರ್ಣ ಫ್ರೆಂಡ್ಸ್ ಹೆರ್ಗ ಹೀಗೆ ಹತ್ತು ಹಲವು ಬೃಹತ್ ವೇದಿಕೆಗಳಲ್ಲಿ ಕಾರ್ಯಕ್ರಮ ನೀಡಿದ ಕೀರ್ತಿ ಇವರದ್ದು. ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಸಾನ್ನಿಧ್ಯದ ಕುರಿತ ಕಾರ್ಣಿಕದ ಪಂಜುರ್ಲಿ ಎಂಬ ಭಕ್ತಿ ಸ್ತುತಿಯನ್ನ ರಚಿಸಿ ಸಂಗೀತ ಸಂಯೋಜನೆ ಮಾಡಿ ಸಂಗೀತ ನಿರ್ದೇಶನದೊಂದಿಗೆ ತನ್ನ ವಿದ್ಯಾರ್ಥಿಗಳನ್ನು ಒಳಗೂಡಿಸಿಕೊಂಡು ಹಾಡಿದಂತಹ ಕೀರ್ತಿ ಕೂಡ ಇವರಿಗೆ ಸಲ್ಲುತ್ತದೆ.
ಪಕ್ಕಿಯಾಯಿನ ಬೊಂಡದ ಗೆದ್ದೆದ ಪಿರವುಡೆ ಬತ್ತೆರು, ಪಕ್ಕಿಯಾಯಿನ ಬೊಂಡದ ಗೆದ್ದೆದ ಪಿರವುಡೆ ಬತ್ತೆರು, ಪಂಜುರ್ಲಿ ಸೊಲ್ಲುಗೇನೊಂದು ನೆಲೆಯಾದ ಉಂತ್ಯರ, ಪಂಜುರ್ಲಿ ಸೊಲ್ಲುಗೇನಂದು ನೆಲೆಯಾದ ಉಂತ್ಯೆರ. ಪಕ್ಕಿ ಬೆಟ್ಟದ ಪುದರ ಮಲ್ತದ ಕಾರ್ಣಿಕ ಮೆರೆಪೆರ. ಪಕ್ಕಿ ಬೆಟ್ಟದ ಪುದರ ಮಲ್ತದ ಕಾರ್ಣಿಕ ಮೆರೆಪೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಪಕ್ಕಿ ಬೆಟ್ಟದ ಭವಮೋಚಕ ಭಗವತ ಶಾಸ್ತ್ರವ ಭವಮೋಚಕ ಭಗವತ ಶಾಸ್ತ್ರವ ಭಗವತ ಶಾಸ್ತ್ರವ ಆ ಭಗವತ ಶಾಸ್ತ್ರವ ಭವಮೋಚಕ ಭಗವತ ಶಾಸ್ತ್ರವ ಅವನೀಶಗೆ ಪೇಳ್ದವ ನೀನಲ್ಲದೆ ಶಿವನೇ. ಶಿವನೇ ನಾನಿನ್ನ ಸೇವಕನಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ. ಡಂ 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 ಎನಲು ನಗಾರಿ, ಬಂ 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 ನೂದಲು ಶಂಕ, ಡಂ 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 ಎನಲು ನಗಾರಿ, ಬಂ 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 ನೂದಲು ಶಂಕ, ಡಂ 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 ಎನಲು ನಗಾರಿ, ಬಂ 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 ನೂದಲು ಶಂಕ. ಮೂಲರಾಮನ ಸನ್ನಿಧಿ ಪ್ರಕಾಶ, ಮೂಲರಾಮನ ಸನ್ನಿಧಿ ಪ್ರಕಾಶ, ಮಂಗಳರತಿ ಜೊತೆ ಮಂತ್ರಘೋಷ. ಇದೇ ನೋಡಿ ಮಂತ್ರಾಲಯ, ರಾಯರು ನೆಲೆಸಿದ ಪುಣ್ಯ ನಿಲಯ, ಇದೇ ಅವರ ಬೃಂದಾವನ, ಭಕ್ತರ ಹೃದಯ ಸಿಂಹಾಸನ. ಇದೇ ನೋಡಿ ಮಂತ್ರಾಲಯ, ಇದೇ ನೋಡಿ ಮಂತ್ರಾಲಯ.
ವರುಷಗಳು ಏಳು ನೂರರ ಕಾಲ ನಿರತವು ರಾಯರ ಕರುಣೆಯ ಮೇಳ. ವರುಷಗಳು ಏಳು ನೂರರ ಕಾಲ ನಿರತವು ರಾಯರ ಕರುಣೆಯ ಮೇಳ. ಪ್ರಹ್ಲಾದ ರಾಯರ ತಪ ಫಲವೆಲ್ಲ ಪ್ರಹ್ಲಾದ.
ಇನ್ನು ಬ್ರಹ್ಮ ಕಲಶೋತ್ಸವಕ್ಕೆಂದು ಸಾಗರೋಪಾದಿಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಬಂದಂತಹ ಭಕ್ತರ ಒಡಲ ತಣಿಸಲೆಂದೇ ಅಣ್ಣಪ್ಪ ಅನ್ನಛತ್ರ ಕೂಡ ಸಜ್ಜಾಗಿ ನಿಂತಿತ್ತು. ಅದೆಷ್ಟೇ ತರಾತುರಿಯಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ಕೆ ಸಜ್ಜಾಗಿದ್ರೂ ಕೂಡ ಪಕ್ಕಿಬೆಟ್ಟಿನ ತಂಡ ಯಾವುದೇ ಅಡೆತಡೆ ಇಲ್ಲದೆ ಸಾಂಗವಾಗಿ ಬ್ರಹ್ಮ ಕಲಶೋತ್ಸವನ್ನ ನೆರವೇರಿಸಿತು. ಅವರ ತಂಡಕ್ಕೆ, ಅವರ ತಂಡದ ಪರಿಶ್ರಮಕ್ಕೆ ನಮ್ಮದೊಂದು ಸಲಾಂ ಇದ್ದೇ ಇದೆ. ಇದು ಪಕ್ಕಿಬೆಟ್ಟು ಶ್ರೀ ಕ್ಷೇತ್ರ ಬ್ರಹ್ಮ ಬೈದರ್ಕಳ ಗರೋಡಿಯಲ್ಲಿ ನಡೆದಂತಹ ಬ್ರಹ್ಮ ಕಲಶೋತ್ಸವದ ಸುಂದರ ಚಿತ್ರಣ. ಧನ್ಯವಾದಗಳು.
ಸ್ವಾಮಿ ಬೈದೆರ.